ಅಂತ. ಅಮ್ಮ, ನಾನೇನು ಮದುವೆ ಆಗಲ್ಲ ಅಂತ ಹೇಳ್ತಲ್ಲಮ್ಮ, ನಂಗೆ ಒಳ್ಳೆ ನನ್ಗೆ ಅನ್ಸ್ಬೇಕಮ್ಮ, ಅದೊಂದು ನಂಗೆ ರೈಟ್ ಪಾರ್ಟ್ನರ್ ಇವರು ಅಂತ ಅನ್ಸ್ಬೇಕು, ಅವಾಗ ಆಗ್ತೀನಿ. ಆಲ್ರೆಡಿ ಒಂದ್ಸಲ ನಾವು ಇದು ಹಂಗೆ ಆಗೋಗ್ಬಿಟ್ಟಿದೆ. So second time I just don't want take any chance. ನಮ್ಮನ್ನ ಅರ್ಥ ಮಾಡಿಕೊಂಡು ಇರೋರ್ನ ಜೊತೆ ಇದ್ದರೆ ಇನ್ನೂ ಲೈಫ್ ಟೈಮ್ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ.
ವೀಕ್ಷಕರೇ, ರ್ಯಾಪರ್ Chandan Shetty ನಿವೇದಿತಾ ಗೌಡ ಅವರಿಂದ ದೂರವಾದ ಬಳಿಕ ಸದಾ ಸುದ್ದಿಯಲ್ಲಿದ್ದಾರೆ. ಸಿನಿಮಾ ವಿಚಾರವಾಗಿ ಹಾಗೂ ವೈಯಕ್ತಿಕ ವಿಷಯಗಳ ಬಗ್ಗೆಯೂ ಗಾಸಿಪ್ ಹರಿದಾಡುತ್ತಿದೆ. ಇತ್ತೀಚೆಗಷ್ಟೇ ಸಲಗ ಸುಂದರಿ ಸಂಜನಾ ಆನಂದ್ ಅವರ ಜೊತೆ ಮದುವೆಯಾಗಲಿದ್ದಾರೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿತ್ತು. ಸಂಜನಾ ಆನಂದ್ ಜೊತೆ ಚಂದನ್ ಶೆಟ್ಟಿ ಎರಡನೇ ಮದುವೆಯಾಗ್ತಾರೆ ಎಂದು ಹೇಳಲಾಗಿತ್ತು. ಈ ಕುರಿತಾಗಿ ಸ್ಪಷ್ಟನೆ ನೀಡಿದ ಅವರು, ಇತ್ತೀಚೆಗೆ ಅಮ್ಮ ಯಾವುದೋ ಒಂದು ಮದುವೆಗೆ ಹೋಗಿ ಬಂದಿದ್ದರು. ಮದುವೆಯಲ್ಲಿ ಎಲ್ರೂ ನಿಮ್ಮ ಮಗನಿಗೆ ಹೀಗೆ ಆಗಬಾರದಿತ್ತು, ಒಳ್ಳೆಯ ಹುಡುಗ ಹೀಗೆ ಆಗೋಗಿದೆ, ಇನ್ನೊಂದು ಮದುವೆ ಮಾಡಿಸಿ ಅಂತ ಹೇಳ್ತಾರೆ. ನೀನು ನೋಡಿದ್ರೆ ಮದುವೆನೇ ಆಗುವುದಿಲ್ಲ ಅಂತ ಹೇಳ್ತಿದ್ದೀಯಲ್ಲ ಅಂತ ಅಮ್ಮ ಕಾಲ್ ಮಾಡಿ ಕಣ್ಣೀರಿಟ್ಟರು ಎಂದು ಚಂದನ್ ಶೆಟ್ಟಿ ಹೇಳಿದ್ದಾರೆ. ನಮ್ಮ ನಡುವೆ ಹೊಂದಾಣಿಕೆಯ ಸಮಸ್ಯೆ ಇದೆ ಎಂಬುದು ಅಮ್ಮನಿಗೆ ಮೊದಲೇ ಗೊತ್ತಿತ್ತು. ಈಗಾಗಲೇ ಒಂದು ಸಲ ಎಡವಿದ್ದೇನೆ, ಎರಡನೇ ಬಾರಿ ಆ ರೀತಿ ಯಾವುದೇ ಅವಕಾಶವನ್ನ ಪಡೆಯಲು ನಾನು ಬಯಸುವುದಿಲ್ಲ ಎಂದಿದ್ದಾರೆ.